ಹಾಯ್ ಗೈಸ್, ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to Ganavi Vivek vlogs. So ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, 1 ವೀಕ್ನಿಂದ ಹಾಸ್ಪಿಟಲೈಸ್ ಆಗ್ಬಿಟ್ಟಿದ್ದೀನಿ ನಾನಂತೂ. ನೋಡ್ಬೋದು, ಡ್ರಿಪ್ಸ್ ಹಾಕ್ಸ್ಕೊಂಡು ಹಾಕ್ಸ್ಕೊಂಡು ನನ್ನ ಮಕ್ಕಳೆಲ್ಲ ಹೆಂಗಾಗ್ಬಿಟ್ಟಿದೆ ಅಂತ. ಸೊ ಏನಕ್ಕೆ ಹಾಸ್ಪಿಟಲೈಸ್ ಆಗಿದ್ದೀನಿ ಅಂದರೆ, ಇತ್ತೀಚೆಗೆ ಟ್ರಾವೆಲಿಂಗ್, ನಾನು ಒಬ್ಬಳೇ ಟ್ರಾವೆಲ್ ಮಾಡ್ತಾಯಿದ್ದೆ ಬಿಡದಿಯಿಂದ ಕೆಂಗೇರಿಗೆ. ಡಸ್ಟ್ ಅಲರ್ಜಿ ಮತ್ತು ಸುಸ್ತಾಗ್ಬಿಡ್ತಾಯಿತ್ತು ನನಗೆ ಕ್ಲಾಸಲ್ಲೇ. ಆಮೇಲೆ ಇತ್ತೀಚೆಗೆ ಫುಲ್ ಪೇನ್ ಬರೋದು ಬ್ಯಾಕು, ಮತ್ತು ಕಿಡ್ನಿ ಸ್ಟೋನ್ ಆಗಿದೆ ನನಗೆ, PCOD infection ಆಗಿಬಿಟ್ಟಿದೆ ನನಗೆ. ಸೊ ಅದಕ್ಕೆ ಸ್ವಲ್ಪ ಡ್ರಿಪ್ಸ್ ಹಾಕ್ಸ್ಕೊಂಡು ಹೋಗೋಣ ಅಂತ ಬಂದ್ವಿ. ಬೆಳಗ್ಗೆ ಸಾಯಂಕಾಲ ಹಾಕಿಸ್ಕೋಬೇಕು 1 ವೀಕ್. ಮಂಡೇ ಟ್ಯೂಸ್ಡೇ ಹಾಕಿಸ್ಕೊಂಡೆ, ವೆಡ್ನಸ್ಡೇ ಹಾಕಿಸ್ಕೊಳ್ಳಿಲ್ಲ. ವೆಡ್ನಸ್ಡೇ ಒಂದು ಶೂಟ್ ಇತ್ತು ನಮ್ಮದು, ಪೋರ್ಟ್ಫೋಲಿಯೋ ಶೂಟ್ ಇತ್ತು ಅಂತ ಹೇಳಿ ಹಾಕಿಸ್ಕೊಳ್ಳಿಲ್ಲ. ಸೊ ಇನ್ಮೇಲೆ ಕಂಟಿನ್ಯೂಸ್ ಆಗಿ ವ್ಲಾಗ್ ಹಾಕಬೇಕು ಅಂತ ಇದ್ದೀನಿ. 1 ಮಂತ್ ವ್ಲಾಗ್ ನಾನು ಎಡಿಟೇ ಮಾಡಿಲ್ಲ, ಯಾವುದೂ ಹಾಕಿಲ್ಲ. ಎಡಿಟ್ ಮಾಡೋಣ ಅನ್ನೋಷ್ಟರಲ್ಲಿ ಏನನ್ನ ಒಂದು ಬರುತ್ತೆ. ಸೊ ಅದಕ್ಕೆ ಇನ್ಮೇಲೆ ದಿನ ಹಾಕೋಣ ಅಂತ ಇದ್ದೀನಿ.
ಓಕೆ.
ಏನು ಹೇಳ್ತೀಯಾ? Hospital ಅಂತೂ ನನ್ನ ತವ್ರ ಮನೆ ಆಗ್ಬಿಟ್ಟಿದೆ. ಬರೀ Hospital hospital, injection injection. ಕ್ಲಾಸಲ್ಲೆಲ್ಲ ಏನು Hospital ನೀನು ತವ್ರ ಮನೆ ಮಾಡ್ಕೊಬಿಟ್ಟಿದ್ಯಾ ಅಂತ ಕೇಳ್ತಾರೆ.
ಹೌದು.
ಹೇಳು, ಹೇಳಲ್ಲ.
ಮತ್ತೆ ಸ್ಪೆಷಲ್ ನೀನು ನಾನು ಹೇಳೋದೆಲ್ಲ ನೀನೇ ಹೇಳ್ಬಿಟ್ಟಿದ್ಯಾ.
ಹೇಳು, ಪರವಾಗಿಲ್ಲ.
ಏನು ಏನು ಕೆಲವೊಂದು ವಾಕ್ಯಗಳನ್ನ ನಾನು ಉತ್ತರಿಸೋಕ್ಕಾಗಲ್ಲ. ಇದನ್ನು ಒಂದರ ವಾಕ್ಯದಲ್ಲಿ ಉತ್ತರಿಸೋಕ್ಕಾಗಲ್ಲ, ಒಂದು 7-8 ವಾಕ್ಯಗಳಲ್ಲಿ ಉತ್ತರಿಸ್ಬೇಕು. ಸೊ ನಮ್ಗೆ ಅದಕ್ಕೆ ವರ್ಡ್ಸ್ಗಳು ಬರ್ತಾ ಇಲ್ಲ. ಒಂದು ಅರ್ಧ ಗಂಟೆ, ಒಂದು 2 ಪೇಜ್ 3 ಪೇಜ್ ಬರೀಬೇಕಾಯ್ತದೆ. ಸೊ ಅದರಿಂದ ನಮಗೆ ಹೇಳಕ್ಕೆ ಇಷ್ಟ ಇದು ಯೂಟ್ಯೂಬ್ ಸಾಲಲ್ಲ ಇದಕ್ಕೆಲ್ಲ. ಏನಿದ್ರು ಒಂದು ಪಿಕ್ಚರೇ ತೆಗಿಬೇಕಾಗುತ್ತೆ. ಸೊ ಅದರಿಂದ
ಆದ್ರೂ ನೋಡಿ ಗೈಸ್, ಹೆಂಗ್ ರೆಡಿ ಆಗಿದ್ದೀನಿ ಅಂತ. ನಮಗೆ ಕಾಯಿಲೆ ಇದೆಯಾ ಅಂತ ಗೊತ್ತಾಗ್ಬಾರ್ದು ಯಾರಿಗೂ. ಆರಾಮಾಗಿ ಕೂಲಾಗಿ ಓಡಾಡ್ಕೊಂಡು.
ಹಿಂಗೆ ಮಾತಾಡಿದಾಗ ಯಾರ ಕಾಯಿಲೆ ಐತೆ ಅಂತಾನೆ.
ಕ್ಲಾಸಲ್ಲೂ ಅಷ್ಟೇ ಗೈಸ್, ನಿನ್ಗೆ ಏನಾನ ರೋಗ ಇದೆಯಾ ಥರ ಇದೆಯಾ ಅಂತ ಕೇಳ್ತಾರೆ ಎಲ್ಲರೂ.
ನನಗೆ ನೋಡಿ, ನನ್ನ ಕಣ್ಣೆಲ್ಲ ನಿದ್ದೆ ಇಲ್ಲದೆ ಹಿಂಗಾಗಿ ರೋಗ ಇಲ್ದಂಗೆ ರೋಗ ಬಂದ್ಬಿಡ.
ಇವ್ರಿಗೆ ರೋಗ ಇದ್ದಂಗಿದ್ದಾರೆ.
ರೋಗ ಇದ್ದಂಗೆ 6 ಅಡಿ ಕಟ್ಔಟ್, ಗೆಟ್ ಔನ್ ಗೆಟ್ ಔಟ್. ಇವನ್ ಕುಳ್ಳಕ.
ನೀನು ಯಾವಾಗಲೂ ಪ್ರತಿ ವ್ಲಾಗಲ್ಲ ಅದು ಹೇಳಿ ಹೇಳಿ ನಾನು ಇನ್ಸಲ್ಟ್ ಮಾಡಬೇಡ.
3 ಅಡಿ ಕುಳ್ಳಿಗೆ 6 ಅಡಿ ಘಟವಿದ್ದಂಗೆ ಯಾವ ಮಾಡೋದು?
ಗೈಸ್, ಇವರಿಂದಾನೇ ಗೈಸ್, ಇವ್ರ ಹತ್ರ ಬಿದ್ದಿ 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 ನನ್ಗೆ ಅರ್ಧ ಟೆನ್ಷನ್ ಆಗಿ ಆಗಿ ಕಿಡ್ನಿ ಸ್ಟೋನ್ ಬಂದ್ಬಿಟ್ಟಿದೆ ತಲೆಯಲ್ಲಿ.
ಹೌದಾ?
ಕಿಡ್ನಿ ಸ್ಟೋನ್ ಇವರಿಂದಾನೇ ಗೈಸ್.
ಬಿಟ್ಲು ಬಿಡೋಣ.
ಟೆನ್ಷನ್ ಮಾಡ್ಕೊಂಡು ಮಾಡ್ಕೊಂಡು ಅರ್ಧ ತಲೆನೋವು ಇವರಿಂದಾನೇ, ಅರ್ಧ Hospital ನನಗೆ ತವ್ರ ಮನೆ ಆಗಿರೋದು ಇವರಿಂದಾನೇ.
ಅದನ್ನ ಉಲ್ಟಾ ಹೇಳ್ತಾವಳೆ.
ನಿನ್ನಿಂದ ನನಗೆ ಎಲ್ಲ ಸ್ಪಾಯ್ಲಿಂಗ್,
ಏನ್ ಸ್ಟೈಲ?
ಎಲ್ಲ ಥರ ಸ್ಪಾಯ್ಲಿಂಗ್.
ಸುಳ್ಳು, ಬರೀ ಸುಳ್ಳು.
ನಿಜವಾಗ್ಲೂ ಗೈಸ್,
ನನ್ನ ಮಗು ಥರ ನೋಡ್ಕೋತೀನಿ ಗೈಸ್ ಇವ್ರನ್ನ.
ಏನು ತುಂಬ ಚೆನ್ನಾಗಿ ನೋಡ್ಕೋತಾಳೆ ಗೈಸ್, ನಿಜವಾಗ್ಲೂ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾಳೆ. ಇವಾಗ ಯಾವಾಗ ನೋಡ್ಕೋತಾ ಇದ್ದಾಳೆ. ನನಗಂತೂ ತುಂಬಾ ಹ್ಯಾಪಿ ಇಂಥ ಹೆಂಡತಿ ಸಿಕ್ಕಿರೋದಕ್ಕೆ. ಒಂದು
ಇವ್ರ ಫ್ರೆಂಡ್ಸ್ ಎಲ್ಲ ಹೇಳ್ತಾರೆ ಗೈಸ್, ನಿಂಗೆ ಅಂತ ಹೆಂಡತಿ ಸಿಕ್ಕಿರೋದು ಪುಣ್ಯ ಅಂತ.
ತುಂಬ ಖುಷಿ ಆಯ್ತು
ನಿಜ ಹೇಳು ನೀನು.
ನಿಜವಾಗ್ಲೂ ಗೈಸ್, ನಂಗೆ ತುಂಬ ಖುಷಿ. ಯಾಕೆ ಖುಷಿ ಅಂದರೆ ಇಂಥ ಹೆಂಡತಿ ಸಿಕ್ಕಿರೋದು ನನಗಂತೂ ಈಗ 1,000 ಕೋಟಿ ಸಿಕ್ತಷ್ಟು ಖುಷಿ ಆಗ್ತಾ ಇದೆ
ಅಲ್ವಾ?
ಹೌದು, ನಿಜವಾಗ್ಲೂ ಖುಷಿ.
ಗೈಸ್, ಇವ್ರು ಬರೀ ಡೌ ಮಾಡ್ತಾರೆ.
ಹಾಂ, ನಡಿ ಪೋದಮ್.
ಸರಿ ಗೈಸ್, ಇವತ್ತಾಯ್ತು ಇಂಜೆಕ್ಷನ್. ಬೆಳಗ್ಗೆ ಹಾಕಿಸ್ಕೊಳ್ಳಿಲ್ಲ, ಕ್ಲಾಸ್ ಇತ್ತು. ಸೊ ಇನ್ಮೇಲೆ ಕಂಟಿನ್ಯೂಸ್ ಬ್ಲಾಗ್ ಬರುತ್ತೆ. ವ್ರತ ಮಾಡಿರೋದ್ರಿಂದ ಎಲ್ಲ ಬರುತ್ತೆ. ಮತ್ತು ನಮ್ಮ ಕ್ಲಾಸಲ್ಲಿ ಏನೇನು ನಡೀತು, ಪೋರ್ಟ್ಫೋಲಿಯೋ ಶೂಟ್ ಯಾವ್ಯಾವ ಮಾಡೆಲ್ ಬಂದಿದ್ರು, ಅದೆಲ್ಲ ಕಂಪ್ಲೀಟ್ ಬ್ಲಾಗ್ ಹಾಕ್ತೀನಿ. ಸೊ ಈ ಬ್ಲಾಗ್ ಒಂದು ಕ್ಲಾರಿಫಿಕೇಶನ್ ಕೊಡಬೇಕಾಯ್ತು, ನಾನು ಯಾಕೆ ಬ್ಲಾಗ್ಸ್ ಹಾಕ್ತಾ ಇಲ್ಲ ಅಂತ ಹೇಳಿ. ಸೊ ಕೊಟ್ಟಿದ್ದೀನಿ. ಆದಷ್ಟು ಬೇಗ ದಿನ ಬ್ಲಾಗ್ಸ್ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ನನ್ನ ಗಂಡನೂ ಹೆಲ್ಪ್ ಮಾಡ್ತಾರೆ ಇನ್ಮೇಲೆ.
ಹೌದು, ಹೆಲ್ಪ್ ಮಾಡ್ತೀವಿ.
ಸೊ ನಾನು ಸರ್ಟಿಫಿಕೇಟ್ ಕೂಡ ತಗೊಂಡೆ. ಸ್ಟೋರಿ ಅಂದರೆ ಇದ್ರಲ್ಲಿ ಹಾಕಿದ್ದೀನಿ, ಸ್ಟೋರಿಲಿ, ಶಾರ್ಟ್ಸಲ್ಲಿ. ನಿಮ್ಗೆ ಹೇಗೆ ಅನಿಸ್ತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳ್ಬೋದು. So I am so happy. ನಿಂಗೆ ಏನು ಅನಿಸ್ತು ನನ್ನ ಸರ್ಟಿಫಿಕೇಟ್ ತಗೊಂಡು?
ಏನೋ ಒಂದು ಅಚೀವ್ಮೆಂಟ್ ಮಾಡೋದು ಪಾಪ ಕಷ್ಟ ಬಿದ್ದು ತುಂಬಾನೇ.
ನನ್ನ ಗಂಡನೇ ಒಂದು ದೊಡ್ಡ ಅಚೀವ್ಮೆಂಟ್ ಮಾಡಿದ್ದಾರೆ.
ಯಾಕೆ
ಅಂದರೆ ತಂದೆಯಿಂದ ಮಕ್ಕಳನ್ನ ದೂರ ಯಾವತ್ತೂ ಇಡಲ್ಲ. ಬಟ್ ಅವರು ನನಗೋಸ್ಕರ, ನನ್ನ ಗೋಲ್ಗೋಸ್ಕರ ನನ್ನ ಮಕ್ಕಳನ್ನ ನಮ್ಮ ಅಮ್ಮ ಹತ್ರ ಬಿಟ್ಟಿದ್ದಾರೆ ಪಾಪ. ಇದಕ್ಕೆ ನಾನು thanks ಹೇಳಬೇಕು ಅವ್ರಿಗೆ. Thank you Chinni.
ತುಂಬ ಏನಂದ್ರೆ ಏನಾದರೂ ನಮ್ಗೆ ದೊಡ್ಡ ಆಸ್ತಿ ಅಂದ್ರೆ ನನ್ನ ಮಕ್ಕಳೇ.
ಆದರೂ ಹೋಗಿ ಹೋಗಿ ನೋಡ್ಕೊಂಡು ಬರ್ತಾ ಇದ್ವಿ.
ಏನಿಲ್ದೇ
ಬಟ್ ಏನೋ ಒಂಥರ ಅವ್ರಿಲ್ಲ ಅಂದರೆ ಇದು ಇಷ್ಟೆಲ್ಲ ಮಾಡ್ತಾರದೇ ಅವ್ರಿಗೋಸ್ಕರ, ನನ್ನ ಮಕ್ಳಿಗೋಸ್ಕರ, ನಮ್ಮ ಮಕ್ಳು ಲೈಫ್ಗೋಸ್ಕರ ನಾವಿಷ್ಟು ಕಷ್ಟಪಡ್ತಾ ಇದ್ದೀವಿ.
ಹೌದು ಹೌದು.
ಮುಂದೆ ಚೆನ್ನಾಗಿರ್ತೀವಿ ಅಂತ ಹೋಪ್ಸ್ ಇದೆ ಅಲ್ವಾ?
ಅಫ್ಕೋರ್ಸ್ ಇದೆಲ್ಲ ನಾನು ನನ್ನ ಮಕ್ಳಿಗೋಸ್ಕರನೇ ಮಾಡ್ತಾಯಿರೋದು. ಮತ್ತು ನನ್ನ ಲೈಫ್ ಲೀಡ್ ಆಗೋಕ್ಕೆ ಒಂದು ಬೆಸ್ಟ್ ಸ್ಟೆಪ್ ಅಂತಲೇ ಹೇಳ್ಬೋದು. ನನಗೆ ಇದರಲ್ಲಿ ತುಂಬಾ ಆಸಕ್ತಿ ಇದೆ, ಅಂದರೆ ಮಾಡಬೇಕು, ನನಗೆ ಮೇಕಪ್ ಕಲಿಬೇಕು ಅಂತ ತುಂಬಾ ಜಾಸ್ತಿ ಇಷ್ಟ. ಸೊ ಅದಕ್ಕೆ ವಿವೇಕ್ನ ಕೇಳಿ ಒಪ್ಪಿಸಿ ಮಾಡ್ತಾಯಿದ್ದೀನಿ. ಮತ್ತು ನಮ್ಮ ಅತ್ತೆ ಮಾವ, ನಮ್ಮಮ್ಮ ಅಪ್ಪ ಎಲ್ಲರ ಒಂದು ಬ್ಲೆಸ್ಸಿಂಗ್ಸಿಂದ ಕಂಪ್ಲೀಟ್ ಮಾಡಿದ್ದೀನಿ ಈ ಒಂದು ಕೋರ್ಸ್. ತುಂಬಾ ಖುಷಿ ಆಯಿತು ನನಗಂತೂ. ಪೋರ್ಟ್ಫೋಲಿಯೋ ಶೂಟ್ ಅಂತೂ ತುಂಬಾ ಎಷ್ಟು ಚೆನ್ನಾಗಿ ಹೋಯ್ತಂದರೆ ಅಷ್ಟು ಚೆನ್ನಾಗಿ ಹೋಯ್ತು. ಆ ವ್ಲಾಗ್ ಕೂಡ ಬರುತ್ತೆ, ನೀವು ನೋಡ್ಬೋದು. ಮತ್ತು ನನಗೆ PCODದು ಇನ್ಫೆಕ್ಷನ್ ಆಗಿದೆ. ಅದು ನೋವಂತೂ ಯಪ್ಪ ತಡೆಯೋಕ್ಕಂತೂ ಆಗ್ತಾಯಿಲ್ಲ ನನಗೆ. ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿಬಿಟ್ಟು. ಮಕ್ಕಳಾದ್ಮೇಲೆ ಬಂದರೆ ಏನೋ ಒಂಥರ ಪರವಾಗಿಲ್ಲ, ಬಟ್ ಮಕ್ಕಳಾಗೋಕ್ಕಿಂತ ಮುಂಚೆ ಬರುತ್ತಲ್ವ, ಅದಂತೂ ತಡ್ಕೊಳಕ್ಕಾಗದೇ ಇರೋ ಅಷ್ಟು ನೋವು. ಅದು ಹೇಗೆ ತಾನೇ ತಡ್ಕೋತಾರೋ ಗೊತ್ತಿಲ್ಲ PCOD infections ಇರೋರು. ನನಗಂತೂ ಎದ್ದರೆ ಕುತ್ಕೊಳ್ಳೋಕ್ಕಾಗಲ್ಲ, ಮಲ್ಕೊಂಡ್ರೆ ಎದ್ದೇಳೋಕ್ಕಾಗಲ್ಲ, ಅಷ್ಟು ನೋವು ತಡ್ಕೊಳಕ್ಕಂತೂ ಆಗ್ತಾಯಿಲ್ಲ PCODದು. ಸೊ ಅದಕ್ಕೆ ಡ್ರಿಪ್ಸ್ ಹಾಕ್ಸ್ಕೊತಾ ಇದ್ದೀನಿ. Will be back soon. ತುಂಬ ಚೆನ್ನಾಗಿ ಆದ್ರೂ ನನಗೇನು ನೋವಿಲ್ಲದೆ ಇರೋ ಹಂಗೆ ಇರ್ತೀನಿ. ನಾನು ನೋವನ್ನ ಯಾರ ಹತ್ರನೂ ಶೇರ್ ಮಾಡ್ಕೊಳ್ಳೋಕೆ ಹೋಗಲ್ಲ. ಸ್ವಂತ ನನ್ನ ಗಂಡ ಹತ್ರನೂ ನಾನು ಯಾವತ್ತೂ ಶೇರ್ ಮಾಡ್ಕೊಳ್ಳೋಕೆ ಹೋಗಲ್ಲ. ನನ್ನ ನೋವು ನನ್ನಲ್ಲೇ ಇರಬೇಕು. ಸೊ ನಾನು ಅದು ನನ್ನ ಮೈಂಡ್ಸೆಟ್. ಅದು ಒಂದೊಂದು ನೋವು ಹೇಳ್ಕೊತೀನಿ, ಬಟ್ ತೀರಾ ನೋವು ನಾನು ಯಾರ ಹತ್ರನೂ ಹೇಳ್ಕೊಳ್ಳಲ್ಲ. ನನ್ನ ಪಾಡಿಗೆ ನಾನು ಕೆಲಸ ಮಾಡಿಕೊಂಡು ನನ್ನ ಪಾಡಿಗೆ ನಾನು ಇದ್ದೇ ಇರ್ತೀನಿ. ಸೊ ನನ್ನ ಫೀಲಿಂಗ್ ನನ್ನಲ್ಲೇ ಇರಬೇಕು, ನಾನು ಯಾರ ಹತ್ರನೂ ಶೇರ್ ಮಾಡ್ಕೊಳ್ಳೋಕೆ ಹೋಗಲ್ಲ. ಅದು ಮತ್ತೆ ಹಿಂತಿರುಗಿ ಬೇರೆ ರೀತಿ ಬರೋದು ನನಗೆ ಇಷ್ಟ ಆಗಲ್ಲ, ಬೇರೆ ಥರ ಮಾತಾಡೋದೆಲ್ಲ. ಸೊ ಅದಕ್ಕೆ ನನ್ನ ಫೀಲಿಂಗ್ ನನ್ನ ಹತ್ರನೇ ಇರಲಿ ಅಂತ ನಾನು ಅಷ್ಟೇ. ನನ್ನ ಒಂದು ಲೈಫ್, ನನ್ನ ಒಂದು ಕ್ಯಾರೆಕ್ಟರ್ ಅದು. Will be back soon. So ಇವತ್ತಿನ ವ್ಲಾಗ್ ಇಷ್ಟೇ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗೋಣ. Until then take care, bye. ಪ್ರತಿದಿನಾನು vlog ಹಾಕೋಕ್ಕೆ ಟ್ರೈ ಮಾಡ್ತೀನಿ ನಿಮಗೋಸ್ಕರ.